ಒಂದೆಡೆ ಬಿಜೆಪಿ ಅವರ ಜನಾಕ್ರೋಶ ಸಮಾವೇಶ ಜಾತ್ರೆ ನಡೀತಾ ಇದ್ರೆ, ಇನ್ನೊಂದೆಡೆ ಕಾಂಗ್ರೆಸ್ನವರು ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಕೂಡ ಮಾಡ್ತಾ ಇರುವಂತದ್ದು. ಇನ್ನ ಮೈಸೂರಿನ ರಾಮಸ್ವಾಮಿ ಸರ್ಕಲ್ ವೃತ್ತದ ಬಳಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರದ ಒಂದು ಬೆಲೆ ಏರಿಕೆಯನ್ನ ಖಂಡಿಸಿ ಈಗಾಗಲೇ ಕಾಂಗ್ರೆಸ್ನ ಯುವ ಮುಖಂಡರು, ಯುವ ಯುವ ನಾಯಕರು ಪ್ರತಿಭಟನೆ ಕೂಡ ಮಾಡ್ತಾ ಇರುವಂತದ್ದು. ಇನ್ನ ಬಹಳ ಪ್ರಮುಖವಾಗಿ ಏನು ಕೇಂದ್ರ ಸರ್ಕಾರದಿಂದ ಪೆಟ್ರೋಲ್, ಡೀಸೆಲ್ ಹಾಗೂ ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಕೆಯಾಗಿದೆ. ಈ ಒಂದು ಬೆಲೆ ಏರಿಕೆಯನ್ನ ಖಂಡಿಸಿ ಈಗಾಗಲೇ ಪ್ರತಿಭಟನೆ ಕೂಡ ನಡೀತಾ ಇರುವಂತದ್ದು. ಕಳೆದ ಒಂದು ಎರಡು ಮೂರು ದಿನಗಳಿಂದಲೂ ಕೂಡ ಈ ಒಂದು ವಿಚಾರವಾಗಿ ರಾಜ್ಯಾದ್ಯಂತ ವಿವಿಧ ಭಾಗಗಳಲ್ಲಿ ಕಾಂಗ್ರೆಸ್ ನಾಯಕರಾಗಿರ್ಬೋದು, ಯುವ ಮುಖಂಡರಾಗಿರ್ಬೋದು, ಎಲ್ಲರೂ ಕೂಡ ಬೆಲೆ ಏರಿಕೆಯನ್ನ ಖಂಡಿಸಿ ಈ ಒಂದು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಇನ್ನ ಕೇಂದ್ರ ಸರ್ಕಾರ ಐವತ್ತು ರೂಪಾಯಿ ಗ್ಯಾಸ್ ದರ ಹೆಚ್ಚಳ ಮಾಡಿರೋದ್ರಿಂದಾಗಿ ಸಾಕಷ್ಟು ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಇನ್ನ ಪ್ರತಿಭಟನಾಕಾರರು ಹೇಳ್ತಾ ಇರುವಂತದ್ದು. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ಯುವ ಕಾಂಗ್ರೆಸ್ ಮುಖಂಡರಾದಂತಹ ಚಂದನ್ ಅವರಿದ್ರೆ ನಾವು ಅವ್ರನ್ನ ಮಾತಾಡಿಸ್ತೀನಿ. ಪ್ರಮುಖವಾಗಿ ಕಾಂಗ್ರೆಸ್ ಸರ್ಕಾರ ಎರಡು ರೂಪಾಯಿ ಮೂರು ರೂಪಾಯಿ ಅಂದ್ರೆ ಹಾಲಿನ ದರ ಹೆಚ್ಚಳ ಮಾಡಿದೆ ಅಂತ ಹೇಳಿ ಬಿಜೆಪಿ ಅವರು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ. ನೀವ್ ಏನಕ್ಕೆ ಮಾಡ್ತಾ ಇದೀರಾ?
ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಹೆಚ್ಚಳ ಮಾಡೋರೆ. ನಾವು ಯಾವ ಯಾವ ರೀತಿ ಜನಾಕ್ರೋಶ ಮಾಡ್ಬೇಕೀಗ? ಅವ್ರು ಮಾಡ್ತಾ ಇರೋದು ನಮ್ಮ ವಿರುದ್ಧ ಅಲ್ಲ, ಅವ್ರ ಬ್ಯಾನರ್ ಚೇಂಜ್ ಮಾಡ್ಕೊಬೇಕು. ಆ ಕಾಂಗ್ರೆಸ್ ಅಂತ ಏನಿದೆ ಅದು ತೆಗೆದು ಬಿ ಜೆ ಪಿ ಅಂತ ಹಾಕೊಂಡು ಮಾಡಲಿ, ನಾವು ಖುಷಿ ಪಡ್ತೀವಿ. ನಾವು ಜನಗಳಿಗೆ ಹೇಳ್ತೀವಿ, ಹೋಗ್ರಪ್ಪ ಬಿ ಜೆ ಪಿ ಅವ್ರ ಮೇಲೆ ಮಾಡ್ತಾರೆ ಅಂತ, ನಾವು ಸೇರ್ಕೊಂಡು ಮಾಡ್ತೀವಿ. ಅವ್ರು ಮಾಡ್ತಿರೋದ್ರಲ್ಲಿ ಯಾವುದೇ ಇದಿಲ್ಲ. ಹಾಸ್ಯ ಅವ್ರು ಮಾಡ್ತಾರೆ, ಕಾಮಿಡಿ ಮಾಡ್ತಾರಲ್ಲ, ಅದನ್ನ ಮಾಡ್ತಾವ್ರೆ ಅವ್ರು ಅಷ್ಟೇ. ಆ ವಿಜಯೇಂದ್ರ ಅವ್ರಿಗೆ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿಲ್ಲ. ಹಾಂ, ಏನು ಏನು ಮಾಡ್ತಾವ್ರೆ ಅವ್ರು? ಅವ್ರು ಅವ್ರು ಹೇಳಿ ಎಷ್ಟು ಎಷ್ಟು ಜಾಸ್ತಿ ಆಗೈತೆ, ಮುಂಚೆ ಎಷ್ಟಿತ್ತು ಏನು ಹೇಳಕ್ಕೆ ಹೇಳಿ ಅವ್ರಿಗೆ ಗೊತ್ತಾ ಕೇಳಿ ಅವ್ರಿಗೆ. ಆ ಗ್ಯಾಸ್ ಸಿಲಿಂಡರ್ ಫೋಟೋ ನೋಡೋರು ಅವರು ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಹೋಯ್ತಾರೆ ಅವ್ರು. ಅವ್ರು ಗ್ಯಾಸ್ ಸಿಲಿಂಡರ್ ಫೋಟೋ ನೋಡಿದಾರೆ ಕೇಳಿ ವಿಜೇಂದ್ರ ಅವರು. ಏನಕ್ಕೆ ಸ್ಟ್ರೈಕ್ ಮಾಡೋಕೆ ಅವ್ರಿಗೆ ಯಾವ ನೈತಿಕತೆ ಐತೆ? ಏನು ಜನಾಕ್ರೋಶ? ಏನಕ್ಕೆ ಜನಾಕ್ರೋಶ ಇವ್ರ ಮೇಲೆ? ಇವ್ರು ಲೂಟಿ ಹೊಡ್ಕೊಂಡು ಹೋಗಿದ್ರಲ್ಲ, ಅದ್ರ ಮೇಲೆ ಜನಾಕ್ರೋಶ? ಯಾವ ಜನಾಕ್ರೋಶನೂ ಇಲ್ಲ, ಏನೂ ಇಲ್ಲ. ಜನ ಎಲ್ಲ ಚ ತುಂಬ ಚೆನ್ನಾಗವ್ರೆ. ಮಹಿಳೆಯರಿಗೆ ಸರ್ಕಾರದಿಂದ ಏನು ಕೊಡ್ತಾ ಇದೆ ಅದನ್ನ ಕೇಂದ್ರದವ್ರು ಕಿತ್ಕೊಳ್ಳೋಕೆ ನಾಟಕ ಆಡ್ದವ್ರೆ, ಸರಿನಾ? ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲ ಐತೆ ಅಲ್ಲಿ ಜಿ ಎಸ್ ಟಿ ಟಾರ್ಗೆಟು. ಆ ಗುಜರಾತ್ ಕೊಡ್ತಾರೆ ಜಿ ಎಸ್ ಟಿ, ನಮ್ಗೆ ಕೊಡೋಕ್ಕಾಗಲ್ವಾ? ಯಾಕೆ ಕೊಡ್ತಾ ಇಲ್ಲ ನಮ್ಮ ಕರ್ನಾಟಕದವ್ರಿಗೆ ಜಿ ಎಸ್ ಟಿ? ಈ ಜನಾಕ್ರೋಶ ಮಾಡ್ತಾರಲ್ಲ, ಹೋಗಿ ಜಿ ಎಸ್ ಟಿ ಕೇಳಕ್ಕೆ ಹೇಳಿ. ಎಂ ಪಿಗಳು ಏನು ಮಾಡ್ತಾವ್ರೆ? ಆರಾಮಾಗಿ ಜಾಮ್ ಜೂಮ್ ಅಂತ ಹೋಯ್ತಾರೆ, ಡೆಲ್ಲಿಲಿ ಕುಂತಿದ್ದು ಬರ್ತಾರೆ ಅಚ್ಚುಕಟ್ಟಾಗಿ. ಫಸ್ಟ್ ಅವ್ರನ್ನ ಕೇಳಕ್ಕೆ ಹೇಳಿ. ನಮ್ಮ ಗ್ಯಾರಂಟಿ ನಿಲ್ಸಕ್ಕೆ ಅವ್ರು ಸ್ಕೆಚ್ ಇದು. ನಾವು ನಿಲ್ಸಲ್ಲ ಸ್ವಾಮಿ, ನಾವು ಐದು ವರ್ಷ ಕೊಟ್ಟೇ ಕೊಡ್ತೀವಿ, ನಾವು ಕೊಟ್ಟು ಮಾತು ನಾವು ತಪ್ಪಿಸ್ಕೊಳ್ಳಲ್ಲ. ಇವೆಲ್ಲ ಮಾಡ್ತಾ ಇರೋದು ಇವೆಲ್ಲ ಬಿ ಜೆ ಪಿ ಕುತಂತ್ರ,
ಈಗ ಹಾಲಿನ ಬೆಲೆ ಹೆಚ್ಚಳ ಆಗಿದೆ ಅಂತೇಳಿ ಸಾಕಷ್ಟು ಆರೋಪಗಳು ಕೂಡ ಕೇಳಿಬರ್ತದೆ. ಅಂದ್ರೆ ರೈತರಿಗೆ ನೇರವಾಗಿ ತಲುಪಲ್ಲ, ಗ್ಯಾರಂಟಿ ಯೋಜನೆಗಳನ್ನ ಸರಿದೂಗಿಸ್ಲಿಕ್ಕೆ ಇದೊಂದು ರೇಟ್ ಜಾಸ್ತಿ ಮಾಡಿದ್ದಾರೆ ಅಂತ.
ಯಾವ ಕಾರಣಕ್ಕೂ ಇಲ್ಲ. ಎಲ್ಲ ಎಲ್ಲ ಕಪಟ ನಾಟಕ. ಇವ್ರು ನಂದಿನಿ ಸಂಸ್ಥೆನೇ ಮುಚ್ಚಕ್ಕೆ ಹೋಗಿದ್ರು ಗೊತ್ತಾ? ನಂದಿನಿ ಸಂಸ್ಥೆನೇ ಮುಚ್ಚಕ್ಕೆ ಹೋಗಿದ್ರು ಗೊತ್ತಾ? ಅವ್ರು ಅಮೂಲ್ ಅಮೂಲ್ ಜೊತೆ ಮರ್ಜ್ ಮಾಡಕ್ ಹೋಗಿದ್ರು. ಇವ್ರೇನು ನ್ಯಾಯ ಕೊಡ್ತಾರೆ ಸ್ವಾಮಿ? ಎರಡು ರೂಪಾಯಿ ಯಾಕೆ ಸ್ಟ್ರೈಕ್ ಮಾಡ್ತಾವ್ರೆ ಇವರು? ಇವ್ರ ಮೇಲೆ ಐವತ್ತು ರೂಪಾಯಿ ಮಾಡೋಲ್ಲ, ನಾವೇನು ಮಾಡ್ಬೇಕು ಹೇಳಿ? ಇವಾಗ ಐವತ್ತು ರೂಪಾಯಿದು ಸರಿ ಮಾಡಿಸಿ ಅದೇನೈತೆ ಅವ್ರಿಗೆ ಮಾಡಿದ್ರೆ ನಾವು ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ ರಾಜ್ಯಾದ್ಯಂತ. ನಮ್ಮ ಮಂಜುನಾಥ್ ಗೌಡ್ರ ನೇತೃತ್ವದಲ್ಲಿ ಇನ್ನೂ ಉಗ್ರವಾದ ಹೋರಾಟ. ಇದು ಸ್ಯಾಂಪಲ್ ಇದು. ಇವಾಗ ಏನು ನಾವು ತೋರಿಸಿದೀವಿ sample. Next assembly wise, block wise ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ.
ಬಿಜೆಪಿ ಎಂ
ಅವ್ರು ಎಲ್ಲಿ ಬರ್ತಾರೆ ಅಲ್ಲಿ ಗೇರಾವ್ ಮಾಡ್ತೀವಿ, ಅವ್ರು ಎಲ್ಲಿ ಕಾಲಿಡ್ತಾರೆ ಅಲ್ಲಿ ಗೇರಾವ್ ಮಾಡ್ತೀವಿ. ಇನ್ನೊಂದ್ಸಲಿಗೆ ಬಿ ಜೆ ಪಿ ಆಫೀಸ್ಗಳಿಗೆ ನುಗ್ತೀವಿ.
ಜಿ ಎಸ್ ಟಿ ನಮ್ಮ ಪಾಲ್ ಬರ್ದೇವ್ರೆ.
ನಮ್ಮ ಪಾಲನ್ ಜಿ ಎಸ್ ಟಿ ಬರ್ತಾರೆ ನಾವು ಯಾವ ಕಾರಣಕ್ಕೂ ಬಿಡಲ್ಲ ಸ್ವಾಮಿ.